Shravana ಅಂತಕ್ಕಂಥದ್ದು ಹಬ್ಬಗಳ ಸಡಗರ. ವರಮಹಾಲಕ್ಷ್ಮಿ ಹಬ್ಬ, ಅದಾದ ನಂತರ ಬರ್ತಕ್ಕಂತಹ ಭಾದ್ರದ ಮಾಸ ಬರ್ತಕ್ಕಂಥ Shravana ಮಾಸ ಶುರುವಾಯಿತು ಅಂದರೆ ಅಲ್ಲಿ ಹಬ್ಬಗಳ ಸಡಗರ. Shravana ಮಾಸ ವರಮಹಾಲಕ್ಷ್ಮಿ, ಆ ನಂತರ ಗಣಪತಿ, ಗೌರಿ, ಆನಂತರ ಚತುರ್ದಶಿ, ಅನಂತರ ನವರಾತ್ರಿ, ಹಾಗೆ ಸುಮಾರು ವ್ರತಗಳು ಬರುತ್ತೆ. Shravana ಮಾಸದಲ್ಲಿ Shravana ಶನಿವಾರ ಅಂತಕ್ಕಂತಹದ್ದು ಸ್ವಾಮಿಯವರಿಗೆ ವಿಶೇಷವಾಗಿರ್ತಕ್ಕಂತಹ ಒಂದು ದಿನ. ಶನಿದೇವರಿಗೂ ಹಾಗೂ ಶ್ರೀನಿವಾಸನಿಗೂ ಕೂಡ ಬಹಳ ವಿಶೇಷವಾಗಿರ್ತಕ್ಕಂತಹ ನಂಟಿದೆ. ಆಗಿರೋದ್ರಿಂದ ಶನಿವಾರ ಅಂದರೆ ಶ್ರೀನಿವಾಸನಿಗೆ ಅರ್ಚನೆ ಮಾಡ್ತಕ್ಕಂತಹದ್ದು ವಿಶೇಷವಾಗಿರ್ತಕ್ಕಂತಹ ಫಲ ಸಿಗತ್ತೆ. ಅದರಲ್ಲೂ Shravana ಮಾಸದಲ್ಲಿ ಸ್ವಾಮಿಯವರ ಅರ್ಚನೆ ಮಾಡಿದ್ರೆ, ಉತ್ಸವ ಮಾಡಿದ್ರೆ, ಅಥವಾ ಪೂಲಂಗಿ ಸೇವೆ ಮಾಡಿದ್ರೆ, ಇದು ವಿಶೇಷವಾಗಿ ಉತ್ಸವಗಳೆಲ್ಲ ಮಾಡಿದ್ರೂ ಕೂಡ ವಿಶೇಷವಾಗಿರ್ತಕ್ಕಂಥ ಫಲ ಸಿಗೋದ್ರಿಂದ Shravana ಮಾಸದಲ್ಲಿ ವಿಶೇಷವಾಗಿರ್ತಕ್ಕಂತಹ ಒಂದು ಉತ್ಸವಗಳನ್ನು ಮಾಡ್ತಾರೆ ಭಕ್ತರು. ಇನ್ನು ಧರ್ಮ ಸಂಸ್ಥಾಪನೆಗಾಗಿ, ಧರ್ಮ ಸಂರಕ್ಷಣೆಗಾಗಿ ಜ್ಯೋತಿಷ್ಯದ ಬಗ್ಗೆ, ದೇವಾಲಯಗಳ ಬಗ್ಗೆ, ನಮ್ಮ ಆಚಾರ ವಿಚಾರಗಳ ಬಗ್ಗೆ ತಿಳಿಯಲು ವಿಶೇಷವಾಗಿರ್ತಕ್ಕಂತಹ ನಮ್ಮ ಯೂಟ್ಯೂಬ್ ಚಾನಲ್ ಆಗಿರ್ತಕ್ಕಂತಹ ಜ್ಯೋತಿಷ್ ನುಡಿಯನ್ನು ಎಲ್ಲ ಭಕ್ತರು, ನಮ್ಮ ಎಲ್ಲ ಹಿಂದೂ ಧರ್ಮದವರು ನೋಡಿ ಅವರ ಅವರ ಒಂದು ಕಾರ್ಯಕ್ಕೆ ಪ್ರೋತ್ಸಾಹವನ್ನು ನೀಡಬೇಕಾಗಿ ಪ್ರಾರ್ಥನೆ. ಓಂ ನಮೋ ವೆಂಕಟೇಶಾಯ.